ನೋಡಿ, ನಮ್ಮ ದೇಶದ ಜ್ಞಾನಿಗಳು ಒಂದು ಮಾತನ್ನ ಹೇಳಿದ್ದಾರೆ, ಯಾವುದೇ ಸಂಬಂಧ ಅನುಬಂಧ ಅದು ಆಗಬೇಕು ಅಂದ್ರೆ ಅದಕ್ಕ ಸೃಷ್ಟಿಕರ್ತನ ಅನುಗ್ರಹ ಇರಬೇಕು ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಹೇಳಿದರು ಸಂಸ್ಕೃತದಲ್ಲಿ, ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯೇ. ಇದು ಯಾವುದೇ ಸಂಬಂಧ ಇರಬಹುದು, ಪತಿಯಾಗಿರಬಹುದು, ಪತ್ನಿ ಆಗಿರಬಹುದು, ಮಕ್ಕಳಾಗಬಹುದು, ಸುತ, ಅಥವಾ ನೀನು ನಿರ್ಮಾಣ ಮಾಡುವಂತ ಮನೆಯಾಗಿರಬಹುದು, ನಿನ್ನ ಬದುಕಿನ ಸಂಪಾದನೆಯಾಗಿರಬಹುದು. ಇದೆಲ್ಲ ಬದುಕಿನ ಭೋಗದ ಒಂದು ಯೋಗ ಇರ್ತದೆ. ಬದುಕಿನೊಳಗ ಆ ಭೋಗದ ಯೋಗ ಇಲ್ಲದೆ ಅದು ಎಂದಿಗೂ ಸಾಧ್ಯ ಇಲ್ಲ. ಇದನ್ನ ನಾನಲ್ಲ, ನಮ್ಮ ಹಿರಿಯರು ಈ ಮಾತನ್ನ ಹೇಳಿದರು. ಇದೇ ಮಾತನ್ನ ಅಕ್ಕ ಮಹಾದೇವಿ ತಾಯಿಯು ಕೂಡ ಒತ್ತು ಕೊಟ್ಟು ಹೇಳ್ತಾಳೆ 12ನೇ ಶತಮಾನದಲ್ಲಿ. ಹರಸಿ ತೊಳಲಿದರಿಲ್ಲ, ಬಯಸಿ ಹೊಕ್ಕರೂ ಇಲ್ಲ, ತಪಸ್ಸು ಮಾಡಿದರೂ ಇಲ್ಲ, ಅದು ತನ್ನ ಬಹುಕಾಲಕ್ಕಲ್ಲದೆ ಸಾಧ್ಯವಾಗದು, ಚನ್ನ ಮಲ್ಲಿಕಾರ್ಜುನ ನೊಲಿದಲ್ಲದೆ ಕೈಗೂಡದು ನೋಡ ಅಂತಾಳೆ ಅಕ್ಕ ಮಹಾದೇವಿ ತಾಯಿ. ನಿನ್ನ ಪರಿಶ್ರಮ ಇರಬಹುದು, ನಿನ್ನ ಪ್ರಯತ್ನ ಇರಬಹುದು, ನಿನ್ನ ಸಂಕಲ್ಪ ಇರಬಹುದು. ನಿನ್ನ ಪರಿಶ್ರಮ, ಪ್ರಯತ್ನ, ಸಂಕಲ್ಪಕ್ಕೆ ಅವನ ಅನುಕೂಲ ಇಲ್ಲದೆ ಹೋದ್ರೆ ಯಾವುದು ಕೂಡ ಕೈಗೂಡೋದೇ ಇಲ್ಲ. ಅಕ್ಕ ಹೇಳಿದ್ಲಿ ಮಾತನ್ನ, ಅರಸಿ ತೊಳಲಿದರಿಲ್ಲ. ಎಷ್ಟೋ ಜನ ಏನೇನೋ ಅರಸಿ ಬಯಸಿ ತೊಳಲ್ತಾರೆ, ಬಳಲ್ತಾರೆ, ಏನೇನೋ ಆಗಬೇಕು ಅಂತ ಅಪೇಕ್ಷೆ ಪಡ್ತಾರೆ, ಪ್ರಯತ್ನಕ್ಕೇನು ಕಡಿಮೆ ಇರೋದಿಲ್ಲ, ಆದರೂ ಕೂಡ ಅದು ಆಗೋದೇ ಇಲ್ಲ. ಅದಕ್ಕಾಗಿ ಈ ಮಾತುಗಳನ್ನು ಅಕ್ಕ ಹೇಳ್ತಾಳೆ, ಅರಸಿ ತೊಳಲಿದರಿಲ್ಲ, ಬಯಸಿ ಹೊಕ್ಕರೂ ಇಲ್ಲ. ಇನ್ನೇನು ಕೈಗೆ ಸಿಕ್ಕೇ ಬಿಡ್ತದೆ ಅಂತ ತಿಳ್ಕೊಂಡು ಹೋದಾಗಲೂ ಕೂಡ ಬದುಕಿನ ಸುಮ್ಮನೆ ಕೆಲವು ಪ್ರಸಂಗಗಳನ್ನ ನಮಗೆ ನಾವೇ ವಿಚಾರ ಮಾಡೋದಾದ್ರೆ ಏನು ಮಾಡೋದ್ರಿ, ಕೈಗೆ ಸಿಗುತ್ತ ಅಂತನ ಹೋಗಿದ್ದೆ, ಬರಲೇ ಇಲ್ಲ, ಆಗಲೇ ಇಲ್ಲ. ಇದು ಎಲ್ಲರ ಅನುಭವ ಈ ಬದುಕಿನೊಳಗೆ. ತಪಸ್ಸು ಮಾಡಿದರೂ ಇಲ್ಲ ಅಂತಾಳೆ ಅಕ್ಕ. ಏನೇನೋ ಏನೇನೋ ಬಯಸಿ ಎಷ್ಟೋ ಜನ ಸುರರು ಅಸುರರು ಈ ಜಗತ್ತಿನೊಳಗೆ ಎಲ್ಲೆಲ್ಲ ತಪಸ್ಸುಗಳನ್ನು ಮಾಡಿದ್ರು. ಆದರೆ ಅವರಿಗೆ ಸಿಕ್ಕಿದ್ದೇನು ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಅದ. ಹಾಗಾಗಿ ಅಕ್ಕ ಕೊನೆಯ ಮಾತನ್ನ ಬಹಳ ಚಂದ ಹೇಳ್ತಾಳೆ, ಚನ್ನ ಮಲ್ಲಿಕಾರ್ಜುನನೊಲಿದಲ್ಲದೆ ಕೈಗೂಡದು. ಅವನ ಅನುಗ್ರಹ ಇಲ್ಲದೆ ಕೈಗೂಡೋದಿಲ್ಲ, ಅವನ ಕೃಪೆ ಬೇಕು. ಅದೇ ಮಾತುಗಳನ್ನ 16ನೇ ಶತಮಾನದೊಳಗೆ ಸರ್ವಜ್ಞನೂ ಹೇಳ್ತಾನ. ಅಂಗನೆಯರು ಒಲಿಯುವುದು, ಬಂಗಾರ ದೊರೆಯುವುದು, ಸಂಗ್ರಾಮದಲ್ಲಿ ಗೆಲ್ಲುವುದು, ಇವು ಮೂರು ಸಂಗಯ್ಯನೊಲುಮೆ ಸರ್ವಜ್ಞ ಅಂತಾನೆ. ಬರೇ ಇವು ಮೂರೇ ಅಂತಲ್ಲ, ಬದುಕಿನ ಭೋಗದೊಳಗ ಆ ಯೋಗ ಇದ್ರೆ ಏನೆಲ್ಲ ಸಾಧ್ಯ ಅದು, ಇಲ್ಲ ಅಂದ್ರೆ ಇಲ್ಲವೇ ಇಲ್ಲ. ಮದುವೆ ಅದು ನಿಜವಾಗಲೂ ಕೂಡ ಬದುಕಿನ ಬಹುದೊಡ್ಡ ಪುಣ್ಯದ ಪ್ರಾಪ್ತಿ ಅದು. ಬಹುಶಃ ಬಹಳ ಜನ ಸನ್ಯಾಸಿಗಳು ಸದ್ಗೃಹಸ್ಥರನ್ನ, ಸಂಸಾರಿಗಳನ್ನ ಬಹಳ ಕೀಳಾಗಿ ಕಾಣ್ತಾರೆ. ಎಷ್ಟರ ಮಟ್ಟಿಗೆ ಕೀಳಾಗಿ ಕಾಣ್ತಾರಂದ್ರೆ ನಿಮಗೆ ಮುಕ್ತಿನೇ ಇಲ್ಲ ಅಂತ ಕಥಿ ಕಟ್ಟಿ ಹೇಳ್ತಾರೆ. ಮತ್ತೆ ಎಲ್ಲರೂ ಸನ್ಯಾಸಿ ಆದ್ರೆ ಜಗತ್ತಿನ ವ್ಯವಹಾರ ಹೆಂಗ ನಡೀತಾವ್ರಿ? ಕತಿ ಕಟ್ಟಿ ಹೇಳೋ ಮಂದಿ ಬಹಳ ಅದ. ಮದುವೆ ಬದುಕಿಗೆ ಬೇಕು ಅನ್ನುವುದನ್ನ ದಾಸೋಹದ ವಚನ ಸೂತ್ರದೊಳಗ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಬಸವಾದಿ ಶರಣರ, ಶರಣಬಸವೇಶ್ವರರ ಆ ಬದುಕಿನ ಅಪರೂಪದ ಲೀಲೆಗಳನ್ನು ಅರಿತು ತಮ್ಮ ಆಧುನಿಕ ವಚನದೊಳಗ, ದಾಸೋಹ ಸೂತ್ರದೊಳಗ ಮದುವೆಯ ಕುರಿತಾಗಿ ಕೆಲವು ಮಾತುಗಳನ್ನು ಹೇಳ್ತಾರೆ. ನೋಡಿ, ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಮದುವೆ ಮಧುರವು, ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ಎರಡು ಮನೆತನಗಳ ಸ್ನೇಹ ಸಂಬಂಧ ಬಂಧನವು. ಅದನ್ನೇ ಶರಣರು ಹೇಳಿದ್ರು, ಎರಡು ಮನೆತನಗಳ ಕಲ್ಯಾಣ, ಎರಡು ಜೀವಾತ್ಮಗಳ ಕಲ್ಯಾಣ, ಎರಡು ಕುಟುಂಬಗಳ ಕಲ್ಯಾಣ, ಅದರೊಟ್ಟಿಗೆ ಈ ಸೃಷ್ಟಿಯ ನಿಜವಾಗಿರುವಂತ ಕಲ್ಯಾಣ ಅನ್ನುವಂಥ ಕಲ್ಪನೆ ನಮ್ಮ ಶರಣರಲ್ಲಿ.
ಅವ್ರು ಎಂದೂ ಕೂಡ ಅದನ್ನು ಅಲ್ಲಗಳೀಲಿಲ್ಲ. ಅದಕ್ಕಾಗಿನೇ ಸೊನ್ನಲಗಿ ಸಿದ್ದರಾಮ ದೇವರು ಒಂದು ಒಳ್ಳೆಯ ಮಾತನ್ನು ಹೇಳಿದರು ನೋಡಿ. ಮನ ಹೆಣ್ಣಿನೊಳಗಾದರೆ ವಿವಾಹವಾಗಿ ಕೂಡುವುದು ಅಂತ ಹೇಳ್ತಾರೆ. ಎಷ್ಟು ನ್ಯಾಯಸಮ್ಮತವಾಗಿರುವಂತ ಮಾತುಗಳಿವು. ಹೆಣ್ಣಿನ ಮೇಲೆ ಅತ್ಯಾಚಾರ ಆಗಬಾರದು, ಹೆಣ್ಣು ಕೇವಲ ಭೋಗದ ವಸ್ತುವಾಗಬಾರದು, ಹೆಣ್ಣು ಕುಲಕ್ಕೆ ಅನ್ಯಾಯ ಆಗಬಾರದು. ಆ ರೀತಿಯೊಳಗ ಹೆಣ್ಣು ಈ ಜಗದ ಕಣ್ಣಾಗಬೇಕು, ಮನೆತನದ ಕಣ್ಣಾಗಬೇಕು, ಬಾಳಿಗೆ ನಿಜವಾಗಿರುವಂತ ಪುಣ್ಯದ ಬೆಳಕನ್ನ ಚೆಲ್ಲುವಂತ ಹೆಣ್ಣನ್ನ ಗೌರವಿಸುವಂತ ಪರಂಪರೆಗೆ ನಮ್ಮ ಶರಣರು ಬಹಳ ದೊಡ್ಡ ಬೆಳಕನ್ನ ಚೆಲ್ಲ್ಯಾರ. ಎಷ್ಟು ಚಲೋ ಮಾತನ್ನು ಹೇಳಿದ್ರು ನೋಡಿ ಅವರು. ಅಲ್ಲಗಳಿಲಿಲ್ಲ, ಮಾಯೆ ಅನ್ಲಿಲ್ಲ, ಕೆಟ್ಟ ಅನ್ಲಿಲ್ಲ. ಎಷ್ಟು ಸೊಗಸಾದ ಮಾತನ್ನು ಹೇಳಿದ್ರು. ಮನ ಹೆಣ್ಣಿನೊಳಗಾದರೆ ವಿವಾಹವಾಗಿ ಕೂಡುವುದು. ಮದುವೆ ಮಾಡಿಕೊಂಡು ಗೃಹಸ್ಥನಾಗಿ ಸಂಸಾರಿಯಾಗಿ ಶುದ್ಧವಾದ ಆನಂದದ ಬದುಕನ್ನ ಕಳಿ ಅಂತ ಸಿದ್ದರಾಮ ಶರಣರು ನಮಗೆ ಹೇಳ್ತಾರೆ. ಮಣ್ಣಿನ ಬಗ್ಗೆನೂ ಹೇಳ್ತಾರವರು. ಮನ ಮಣ್ಣಿನೊಳಗಾದರೆ ಕೊಂಡು ಆಲಯವ ಮಾಡುವುದು. ಮಣ್ಣಿನ ಬಗ್ಗೆ ನಿನಗೆ ಮೋಹ ಆಯಿತು ಅಂದ್ರೆ ತಗೋ, ಒಂದೋ ಎರಡೋ ಮೂರೋ ನಾಲ್ಕೋ ಸೈಟ್ ತಗೋ, ಚಂದ ಮನಿ ಕಟ್ಟಂತಾರ ಅವ್ರು. ಕಟ್ಟಬೇಡ ಅಂದಿಲ್ಲ. ಸಣ್ಣ ಗುಬ್ಬಿ ಅಂತ ಗುಬ್ಬಿ ಗೂಡು ಕಟ್ಕೋತದ. 2 ವರ್ಷದ ಬದುಕಿನ ಗುಬ್ಬಿ ಗೂಡು ಕಟ್ಕೋತದ. 5-6 ವರ್ಷದ ಬದುಕುವಂತ ಪಕ್ಷಿ ಒಂದು ಗೂಡು ಕಟ್ಕೋತದ. ಯಾವ ಕ್ಷಣದೊಳಗೆ ಜೀವ ಹೋಗ್ತದೋ ಇರುವೆಗೆ ಗೊತ್ತೇ ಇಲ್ಲ. ಇರುವೆಯಂತ ಇರುವೆ ಗೂಡು ಕಟ್ಕೋತದ. ಮಳೆಗಾಲ ಬಂತು ಅಂದ್ರ 4 ತಿಂಗಳ ನನಗೆ ಆಹಾರ ಸಿಗೋದಿಲ್ಲ ಅಂತ ತಿಳ್ಕೊಂಡು 4 ತಿಂಗಳ ಆಹಾರವನ್ನ ಎಲ್ಲಿಯೋ ಕಲ್ಲುಗಳ ಸಂಧಿಯ ಮಧ್ಯದೊಳಗ ಮನೆ ಮಾಡಿರ್ತದಲ್ಲ, ಅಲ್ಲಿ ತಗೊಂಡು ಹೋಗಿ ಒಂದು ಚಿಕ್ಕ ಇರುವೆ ಸಂಗ್ರಹಣೆ ಮಾಡ್ತದ. ಅದಕ್ಕೆ ಏಟು ಬೇಕ್ರಿ? 4 ತಿಂಗಳಿಗೆ ಏಟು ತಿಂದಿತ್ತದು? ಒಂದು 10 ಕಾಳು ಅಕ್ಕಿ ಸಿಕ್ಕರೆ ಸಾಕು, ಒಂದು 10 15 ಸಕ್ರಿ ಅರಳು ಸಿಕ್ಕರೆ ಸಾಕು, ಅಟ್ರೊಳಗೆ 4 ತಿಂಗಳ ಜಾತ್ರೆ ಮುಗೀತದ ಅದ್ರದ್ದು. ಆದ್ರೂ ಸಂಗ್ರಹಣೆ ಮಾಡ್ತದ. ಇರುವಿ ಅಂತ ಇರುವಿಗೆ ಭಗವಂತ ಈ ಅರಿವನ್ನ ಇಟ್ಟಾನ. ನೋಡ್ರಿ ನೀವು, ಇರುವೆ ಸಿಹಿಯಲ್ಲಿರ್ತದ ಅಲ್ಲೇ ಇರ್ತದ, ಅದು ಕಹಿ ಇದ್ದಲ್ಲಿ ಇರೋದಿಲ್ಲ. ಸಿಹಿ ಇದ್ರೆ ಇರುವಿ ಇರ್ತದಲ್ಲಿ. ನಾವ್ಯಾರು ವೆಡ್ಡಿಂಗ್ ಕಾರ್ಡ್ ಕೊಡೋದ ಬೇಡ.
ನಮ್ಮ ಅವುಗಳು ಏನಾದರೂ ವಿಶೇಷ ಸಿಹಿ ಪದಾರ್ಥ ಮಾಡಿ ಇಟ್ರೆ ಸಾಕು, ಹೆಂಗ ಬರ್ತಾವ, ಸಾವಿರ ಸಾವಿರ ಬರ್ತಾವ, ತಂಡೋಪತಂಡವಾಗಿ ಬರ್ತಾವ. ನಮಗೇನಲ್ಲಿ ಅನುಭವ ಮಂಟಪದ ಮೇಲೆ ರೂಮ್ ಕೊಟ್ಟಾರ ನೋಡ್ರಿ, ಸಿಹಿ ಇಟ್ರೆ ಮುಗಿದೋತ್, ರಾತ್ರಿ ಇರಕ್ಕಾಗಲ್ಲ ನಮ್ಗೆ. ಮೂರನೇ ಮಹಡಿ ಮ್ಯಾಗ ಬರ್ತಾವ, ನಮ್ಮನ್ನ ಹುಡ್ಕೊಂಡು ಬರ್ತಾವ, ನಮ್ಮ ರೂಮ ಹುಡ್ಕೊಂಡು ಬರ್ತಾವ, ನಮ್ಮ ಟೇಬಲ್ ಹುಡ್ಕೊಂಡು ಬರ್ತಾವ. ಹಂಗಾಗಿ ದೀಪ ಹಚ್ಚೋದು ಸಹಿತ ಬಿಟ್ಟಿನ. ದೀಪದ ಎಣ್ಣೆಯ ರುಚಿಗೆ ಬರ್ತಾವ, ತುಪ್ಪದ ಆರತಿ ಬೆಳಗಿದ್ರೆ ಬರ್ತಾವ, ಸಿಹಿ ಇದ್ರೆ ಸಾಕು. ಹಂಗಾಗಿ ಒಟ್ಟಾರೆ ನನ್ನ ಕೋಣೆಯೊಳಗೆ ಸಿಹಿ ಪದಾರ್ಥಗಳನ್ನು ಇಟ್ಕೊಂಡೇ ಇಲ್ಲ ನಾವು, ಬರೇ ಖಾರನ ಇಟ್ಟಿವಿ. ಅವು ಬರೋದ ಬೇಡ, ಕೆಂಪು ಹೆಂಗ ಬರ್ತಾವ್ರಿ. ಬಂದ ದಿನಾನೇ ಬಂದು ನಮ್ಮ ಬಸಣ್ಣಗೆ ತೋರಿಸಿ ಹೇಳಿದ್ ನಾನು, ನೀನು ಇಡಬೇಡ ಯಪ್ಪ, ಏನು ಎಲ್ಲ ಹೊರಗೆ ಇಡು. ನೋಡಿ, ಸಿಹಿ ಇದ್ದಲ್ಲಿ ಬರ್ತಾವ. ಅದಕ್ಕಾಗಿ ನನ್ನ ಚುಟುಕು ಸಾಹಿತ್ಯದಲ್ಲಿ ನಾನೊಂದು ಮಾತು ಬರೆದೆ, ಇರುವೆ ಇರುವೆ ಇರುವೆ. ನನಗೆ ಹೆಸರಿಟ್ಟಾರ ಎಲ್ಲರೂ ಕೂಡಿ, ಇರುವೆ ಇರುವೆ ಇರುವೆ. ಯಾತಕ್ಕಾಗಿ ನಾನು ಇರುವೆ? ನನ್ನನ್ನು ಯಾಕೆ ಇವರೆಲ್ಲ ಮನುಷ್ಯರು ಇರುವೆ ಅಂತ ಕರೆದಾರ? ಹಾಗಾಗಿ ನಾ ಹಿಂಗ ವಿಚಾರ ಮಾಡಿದೆ, ಸಿಹಿ ಎಲ್ಲಿ ಇರುವುದೋ ಅಲ್ಲಿ ನಾನು ಇರುವೆ, ಅದಕ್ಕಾಗಿ ನನ್ನ ಹೆಸರು ಇರುವೆ, ಪ್ರೆಸೆಂಟ್ ಇರುವೆ. ಸಿಹಿ ಎಲ್ಲಿ ಇರುವುದೋ ಅಲ್ಲಿ ನಾನು ಇರುವೆ, ಅದಕ್ಕಾಗಿ ನನ್ನ ಹೆಸರು ಇರುವೆ. ಹೌದಲ್ರಿ? ಎಷ್ಟು ಅಪರೂಪ. ಶರಣರು ವಚನದಾಗ ಬಳಸ್ಯಾರ. ನಮ್ಮ ಮಡಿವಾಳ ಮಾಚಿದೇವರಂತಾರ, ಮಧುರ ಗುಣವ ಇರುವೆ ಬಲ್ಲುದು ಅಂತ ಹೇಳ್ತಾರ. ವಾಯು ಗುಣವ ಸರ್ಪ ಬಲ್ಲುದು, ಮಧುರ ಗುಣವ ಇರುವೆ ಬಲ್ಲುದು, ಗೋತ್ರದ ಗುಣವ ಕಾಗೆ ಬಲ್ಲುದು, ವೇಳೆಯ ಗುಣವ ಕೋಳಿ ಬಲ್ಲುದು. ಮಾನವನಾಗಿ ಹುಟ್ಟಿದ ಬಳಿಕ ಭಕ್ತಿ ಪಕ್ಷವಿಲ್ಲದಿದ್ದರೆ, ಶಿವಜ್ಞಾನವನರಿಯದಿದ್ದಡೆ, ಆ ಕಾಗೆ ಆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ, ಮಾಚಿದೇವರ ವಚನ ನೋಡಿ. ಹಂಗಾಗಿ ಈ ಸಂಬಂಧ, ಮಧುರತೆ ಇದೆಲ್ಲದೂ ಕೂಡ ಜೀವನಕ್ಕೆ ಬೇಕಾಗ್ತದೆ. ಎಷ್ಟು ಚಂದ ಬರೀತಾರ ಅಪ್ಪ ಅವರು. ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ಎರಡು ಮನೆತನಗಳ ಸ್ನೇಹ ಸಂಬಂಧ ಇದು ಬಂಧನ. ಮುಂದುವರಿತಾ ಬರೆದ್ರು, ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ಎರಡು ಶರೀರಗಳ ಸಂಬಂಧ ಸುಂದರವು.
ಇದು ಆಧುನಿಕ ವಚನದೊಳಗ ಅಪ್ಪ ಅವರು ಹೇಳುವ ಮಾತು. ಅದನ್ನ ಸಿದ್ದರಾಮ ದೇವರು ಹೇಳ್ಯಾರ. ನಿನಗೆ ಮನಸ್ಸಾದ್ರೆ ಕೊಂಡು ಮನಿ ಮಾಡು, ಮದುವೆ ಆಗು. ಮುಂದುವರಿತಾ ಇನ್ನೊಂದು ಮಾತು ಹೇಳಿದ್ರು, ಹೊನ್ನಿನ ಬಗ್ಗೆ ಸಂಪತ್ತಿನ ಬಗ್ಗೆ ನಿನಗ ಮನಸ್ಸಾತು ಅಂದ್ರೆ ಕೊಂಡು ವ್ಯವಹಾರ ಮಾಡು ಅಂದ್ರವ್ರು. ಅಲ್ಲಗಳಿಲಿಲ್ಲ ನೋಡಿ. ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ಎರಡು ಮನಗಳ ಸಂಬಂಧವು ಆನಂದವು. ಎರಡು ಮನಸ್ಸುಗಳು ಒಂದಾಗೋದೇ ಮದುವೆ. ಅದು ಮನ ಮನ ಒಂದಾದುದೇ ಮದುವೆ ಕಣ. ಆ ಮಾತನ್ನ ಶರಣಬಸಪ್ಪ ಅಪ್ಪ ಅವರು ತಮ್ಮ ದಾಸೋಹ ಸೂತ್ರದ ವಚನದೊಳಗ ನಮಗೆ ಹೇಳ್ಕೋತ ಹೋಗ್ತಾರೆ. ಮುಂದುವರಿತಾ ಹೇಳ್ತಾರೆ, ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ತನು ಮನಗಳೊಂದಿಗೆ ಎರಡಾತ್ಮಗಳ ಸಂಬಂಧ ಆತ್ಮಾನಂದವು. ಬರೇ ದೇಹ ಮನಸ್ಸು ಅಲ್ಲ, ಎರಡು ಆತ್ಮಗಳ ಸಂಬಂಧ ಆಗ್ತದಂತ ಹೇಳ್ತಾರವ್ರು. ಅದನ್ನೇ ಅಲ್ಲಮ ಪ್ರಭುದೇವರು ಹೇಳ್ಯಾರ, ಉಭಯ ದೃಷ್ಟಿ ಏಕದೃಷ್ಟಿಯಾದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತ್ತು ನೋಡ ಅಂತ ಹೇಳ್ತಾರೆ. ಹಂಗ ಎರಡಾತ್ಮಗಳ ಸಂಬಂಧ, ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪತಿಯಲ್ಲಿ ಮಹಾದೇವನ ಕಾಣುವ ಸಂಬಂಧ ಪರಮಾನಂದವು. ತಾಳಿ ಕಟ್ಟಿಸಿಕೊಂಡು ಸತಿಯಾಗಿ ಸತಿ ಧರ್ಮವನ್ನ ಸ್ವೀಕಾರ ಮಾಡುವಂತ ಹೆಣ್ಣು ಪತಿಯನ್ನೇ ಪರದೈವ ಅಂತ ನಂಬಿ ಪತಿಯನ್ನ ಮಹಾದೇವನ ರೂಪದಲ್ಲಿ ಕಾಣುವಂತ ಸಂಬಂಧ ಅದು ಸಂಸಾರದ ಪರಮಾನಂದ ಅನ್ನುವಂತ ಮಾತನ್ನ ದಾಸೋಹ ಸೂತ್ರದೊಳಗ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಬರೀತಾರೆ. ಅಷ್ಟೇ ಅಲ್ಲ, ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಸತಿಯಲ್ಲಿ ಮಹಾದೇವಿಯ ಕಾಣುವ ಸಂಬಂಧವು ಸಚ್ಚಿದಾನಂದವು. ಬಹಳ ಜನ ಹೆಣ್ಮಕ್ಳಿಗೆ ಉಪದೇಶ ಮಾಡೋರದಾರ, ಯವ್ವ ನೀನು ಪತಿವ್ರತ ಧರ್ಮವನ್ನ ಪಾಲಿಸಬೇಕು, ಈತ ನನ್ನ ದೇವರು ಅಂತ ತಿಳ್ಕೋಬೇಕು, ಹಿಂಗ ಹೇಳೋರ ಬಹಳ ಮಂದಿ ಅದಾರ. ಗಂಡಗೆ ಹೇಳೋರ ಬಹಳ ಕಡಿಮೆ ಅದಾರ. ನೀನು ದೇವ್ರ ಆಗಿರ್ಬೇಕಪ್ಪ, ದೆವ್ವ ಆಗಬೇಡ ಹೆಂಡತಿ ಪಾಲಿಗೆ, ದೇವರ ಆಗಿರು. ನೀನು ಸತಿಯನ್ನ ಮಹಾದೇವಿಯಂತೆ ಕಾಣಬೇಕು ಅನ್ನುವುದನ್ನ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಹೇಳ್ತಾರೆ ನೋಡ್ರಿ, ಎಷ್ಟು ಚಲೋ ಮಾತು ಹೇಳ್ತಾರೆ. ಆದ್ರ ಪುರುಷ ಪ್ರಧಾನವಾಗಿರುವಂತ ವ್ಯವಸ್ಥೆಯೊಳಗ, ವೈದಿಕ ವ್ಯವಸ್ಥೆಯೊಳಗ ಹೆಣ್ಣು ಎಲ್ಲಾ ಧರ್ಮವನ್ನ ಪಾಲಿಸಬೇಕು, ಗಂಡಿಗೆ ಯಾವ ಧರ್ಮದ ಕಟ್ಟಳೆಯೂ ಇಲ್ಲದಂತೆ ಕೆಲವು ಸಂಪ್ರದಾಯಗಳು ಇವತ್ತಿನವರೆಗೂ ಕೂಡ ಜಾರಿ ಇವೆ.
ಆದ್ರೆ ನಮ್ಮ ಶರಣರಂಗ ಒಪ್ಪಿಲ್ಲ. ಪತಿಗೆ ಯಾವ ಧರ್ಮವೋ ಅದರ ಸಮಸಮವಾಗಿರುವಂತಹ ಧರ್ಮ ಸತಿಗೂ ಕೂಡ ಇರಬೇಕು ಅನ್ನುವಂಥ ಸಮಾನತೆಯನ್ನ ಈ ಜಗತ್ತಿನೊಳಗೆ ತಂದವರು ಬಸವಾದಿ ಶರಣರು. ಆ ಪರಂಪರೆಯನ್ನ ಬೆಳಗಿದವರು ಶರಣ ಬಸವೇಶ್ವರರು. ಆ ಪರಂಪರೆಯನ್ನ ಮತ್ತೊಮ್ಮೆ ತಮ್ಮ ಆಧುನಿಕ ದಾಸೋಹದ ಸೂತ್ರದ ವಚನದೊಳಗ ಈ ನಾಡಿಗೆ ತಿಳಿಸಿಕೊಡುವಂಥವರು ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು, ಶರಣಬಸಪ್ಪ ಅಪ್ಪ ಅವರು. ಈ ಮಾತು ಬಹಳ ಸತ್ಯ ಅದ. ಪತಿಯಾದವನು ಸತಿಯನ್ನ ಮಹಾದೇವಿಯ ರೂಪದೊಳಗೆ ಕಂಡ್ರ ಮಹಾದೇವಿಯಾದಂಥ ಸತಿ ಪತಿಯನ್ನೂ ಕೂಡ ಮಹಾದೇವನ ರೂಪದೊಳಗೆ ಕಾಣ್ತಾಳ. ಇದು ಧರ್ಮ ಅದ. ಇಬ್ರು ಒಂದಾಗಿ ಚಂದಾಗಿ ಬದುಕೋದ ಧರ್ಮ ಅದ. ಹೆಚ್ಚು ಕಡಿಮೆ ಏನೂ ಇಲ್ಲ, ಎರಡು ಆತ್ಮಗಳು ಅಷ್ಟೇ. ಆದ್ರೆ ವಿಚಾರ ಮಾಡಿದ್ರೆ ಅವು ಒಂದಾಗಿರಬೇಕು. ಸತಿ ಪತಿ ಎಂಬುವ ಭಾವ ಹಿಂಗಬೇಕು ಅಂತಾರೆ ನಮ್ಮ ಶರಣರು. ಈ ದೇಹ ಭಾವ ಹಿಂಗಿ ಆತ್ಮಭಾವದಲ್ಲಿ ಆನಂದ ಪಡಬೇಕಂತ ಈ ಧರ್ಮ ಅಷ್ಟು ಪವಿತ್ರ ಈ ಧರ್ಮ. ಮುಂದುವರಿತಾ ಹೇಳ್ತಾರ, ಮದುವೆ ಮಧುರವು ಸುಮಧುರ ಬಾಂಧವ್ಯ ಬಂಧನವು, ಪರಸ್ಪರ ಪರಹಿತದಲ್ಲಿ ಸ್ವಹಿತ ಕಾಣುವ ದಾಸೋಹ ಸಂಬಂಧ ಈ ಬಂಧನವು. ನೋಡಿ, ಅದನ್ನು ಎಲ್ಲಿಗೆ ತಂದು ಹಚ್ಚಿದ್ರು ಅಂದ್ರ ದಾಸೋಹ ಅನ್ನುವುದನ್ನ ನಾವು ಬರೇ ಹೇಳ್ತಾ ಇದ್ದೀನಲ್ಲ ನಾನು, ಮಠಗಳಲ್ಲಿ ಮಂದಿರಗಳಲ್ಲಿ ಕೊಡುವಂತಹದ್ದು ಅನ್ನವೇ ದಾಸೋಹ ಅಂತ ಬಹಳ ಜನ ತಿಳ್ಕೊಂಡೀವಿ. ದಾಸೋಹಕ್ಕ ನೂರಾರು ಅರ್ಥಗಳಿದ್ದಾವು. ದಾಸೋಹಂ ಭಾವವನ್ನ ಅಳವಡಿಸಿಕೊಂಡು ಬಿಟ್ರ ಆ ಬದುಕೆಲ್ಲವೂ ಕೂಡ ಶಿವೋಹಂ ಭಾವದೊಳಗೆ ಆನಂದವನ್ನ ಪಡ್ತದ. ಹಾಗಾಗಿ ಅವರು ಹೇಳಿದ್ರು, ಪರಸ್ಪರ ಅಂದ್ರೆ ಸತಿ ಪತಿಗಳು ಅವರ ಭಾವ ಪರಹಿತದಲ್ಲಿ ಸ್ವಹಿತವ ಕಾಣಬೇಕು. ಇದು ನಿಜವಾದ ಮನುಷ್ಯ ಧರ್ಮ ಅದ. ಮನುಷ್ಯ ಕೇವಲ ಸ್ವಾರ್ಥಿಯಾಗಬಾರದು, ತನ್ನ ಸ್ವಹಿತದಲ್ಲಿನೇ ಸಂತೋಷ ಪಡಬಾರದು.